ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ನವರಾತ್ರಿ ಸ್ಟಾರ್ಟ್ ಆದಾಗಿಂದ ನವರಾತ್ರಿ ಒಳಗೆ ನಾನೇನು ಪೂಜಾ ಮಾಡ್ತೀನಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿರ್ತದೆ. ಈಗ ನೋಡ್ಲಿಕ್ಕತ್ತದ್ದು ನಿನ್ನೆ ಸಾಯಂಕಾಲದ್ದು ಪೂಜಾ ನೋಡ್ರಿ. ನಾನು ಹೇಳಿದ್ದೆ ನಿಮಗೆ ನಿನ್ನೆನೆ, ನಾನು ಸಾಯಂಕಾಲ 9 ಅಥವಾ 10, ಈ ಸರಿ 10 ಪೂಜಾ ಬಂದಾವ. 10 ದಿವಸ ಪೂಜಾ ಬಂದ್ರೆ 10 ಪೂಜೆಗಳನ್ನು ಸಾಯಂಕಾಲ ಲಲಿತಾ ಸಹಸ್ರನಾಮ ಓದ್ತೀನಿ ಅಂಥೇಳಿ. ನೋಡ್ರಿ, ಎಡಕ ಬಲಕ ದೀಪ ಹಚ್ಚಿಟ್ಟು ಕುಂಕುಮಾರ್ಚನೆ ಮಾಡಿ, ಕುಂಕುಮಾರ್ಚನೆ ಸ್ತೋತ್ರ ಅಂತೂ ಎಲ್ರಿಗೂ ಗುರ್ತದ. ಲಲಿತಾ ಸಹಸ್ರನಾಮ ಬುಕ್ಕದ ಹಿಂದೆ ಅದ, ಅದನ್ನ ಅನ್ಕೋತ ಕುಂಕುಮಾರ್ಚನೆ ಮಾಡಿದ್ರೂ ಬರ್ತದ. ಪದ್ಮಾವತಿ ಸ್ತೋತ್ರ, ಪದ್ಮಾವತಿ ಅಷ್ಟೋತ್ತರ ಅನ್ಕೋತ ಕುಂಕುಮಾರ್ಚನೆ ಮಾಡಿದ್ರು ನಡೀತದ ನೋಡ್ರಿ. ಇಷ್ಟು ಕುಂಕುಮಾರ್ಚನೆ ಮಾಡಿ ಲಲಿತಾ ಸಹಸ್ರನಾಮ ಓದೋದು. ಇದ್ರ ಮೇಲೆ ಬಹಳಷ್ಟು ಡೌಟ್ಸು ನೋಡ್ರಿ, ಹೇಳ್ತೀನಿ. ನಾವು ಇಲ್ಲಿ ಸ್ಟಾರ್ಟ್ ಮಾಡ್ತೀವಿ ನೋಡ್ರಿ. ಈಗಿದು ಮೊದಲನೇ ಒಂದನೇ ಅಧ್ಯಾಯದಿಂದ ಲಲಿತಾ ಸಹಸ್ರನಾಮ ಪ್ರಾರಂಭ ಅಂತ ಆಗ್ತದಿಲ್ರಿ. ಇದು ಮುಗಿದ ತಕ್ಷಣನೇ ಇನ್ನೊಂದು ಸ್ತೋತ್ರ ಸ್ಟಾರ್ಟ್ ಆಗ್ತದೆ, ಶ್ರೀ ಲಲಿತಾ ಸಹಸ್ರನಾಮ ಸ್ತೋತ್ರ ಅಂತ ಹೇಳಿ. ಈಗ ಇದನ್ನು ಫುಲ್ ನಾವು ಅಂತೀವಲ್ರಿ, ಲಲಿತಾ ಸಹಸ್ರನಾಮ ಸ್ತೋತ್ರ ಅಂತ ಹೇಳಿ ಕೆಳಗೆ ಬರ್ತದಲ್ಲ, ಇದನ್ನು ಸ್ಟಾರ್ಟ್ ಮಾಡ್ಬೇಕ್ರಿ. ಫಲಶ್ರುತಿ ಅಂತ ಹೇಳಿದ್ನೆಲ್ಲ ನಿನ್ನೆ ನಿಮ್ಗೆ. ನೀವು ಒಂದು ಏನಿಲ್ಲ ಅಂದ್ರೂ 3-4 ಕಮೆಂಟ್ಸ್ ಇದ್ದು, ಫಲಶ್ರುತಿ ನಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕ್ರಿ ಅಂತ. ಭಾಳ ದೊಡ್ಡದದ ರೀ ಅದು. ನೋಡ್ರಿ ಇಲ್ಲಿ ಒಂದೇದ ಇದನ್ನು ಕೂಡ ಈಗ ಲಲಿತಾ ಸಹಸ್ರನಾಮ ಅಂತೀವಲ್ರಿ, ಅದರಷ್ಟೇ ಟೈಮ್ ತಗೋತದ. ಇದನ್ನ ನಾನು ಹೋದ ವರ್ಷನೇ ತಗೊಂಡಿದ್ದೆ ರೀ ಬುಕ್ಕು, ಇದೇ ನವರಾತ್ರಿ ಒಳಗೆ ಅನ್ಬೇಕು ಅಂತ. ಇನ್ನ ಬುಕ್ಕೂ ತೆಗೆದು ನೋಡಿದ್ದಿಲ್ಲ ನಾನು. ನನ್ನ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಅನುಷಾ ಅವರು ಇದ್ರ ಬಗ್ಗೆ ಹೇಳಿದರು. ಮತ್ತು ವೇದ, ಲಲಿತಾ ಸಹಸ್ರನಾಮ ನೀವು ಅಂತೀರೇನು ಅಂತ ಕೇಳಿದರು. ಇಲ್ಲ, ಅನ್ಬೇಕಂತ ನಾ ತೊಗೊಂಡಿನಿ, ಆದ್ರೆ ನನಗೆ ನಾವು ಮನೆ ಒಳಗೆ ದಿನನಿತ್ಯ ಟಿವಿ ಒಳಗೆ ಹಚ್ಚಿಟ್ಟಿರ್ತೀವಿ, ಅದನ್ನು ಹೇಳ್ತೀನಿ ನಾನು, ಅದ್ರ ಜೊತೆಗೇ ಹೇಳ್ತೀನಿ, ಅದ್ರ ಬುಕ್ ತಗೊಂಡ ಅಂದಿಲ್ಲ ಅಂತ ಹೇಳಿದ್ದೆ. ಆವಾಗ ಅವ್ರೇನಂದ್ರು, ಮತ್ತು ಬರೇ ಲಲಿತಾ ಸಹಸ್ರನಾಮ ಅನ್ಲಿಕ್ಕೆ ಹೋಗ್ಬೇಡ್ರಿ ನೀವು, ಲಲಿತಾ ಸಹಸ್ರನಾಮ ಅನ್ಬೇಕಾದ್ರೆ ಫಲಶ್ರುತಿ ಅಂದ್ರೆ ಅಷ್ಟ ಅದು ಪೂರ್ಣ ಫಲ ಬರ್ತದ್ರಿ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ನಿನ್ನೆ ನನಗೊಂದು ಇಬ್ರು ಮೂರು ಮಂದಿ ನೀವು thanks ಹೇಳಿರಿ. ನೀವು thanks ಹೇಳೋದಾದ್ರೆ ಅನುಷಾ ಅವರಿಗೆ thanks ಹೇಳಿ. ನಿನ್ನೆ ಏನು ಪ್ರಸಾದ್ ಮಾಡಿದ್ದೆ? ನಿನ್ನೆ ವಿಡಿಯೋ ಅದನ್ನು ಅಪ್ಲೋಡ್ ಮಾಡಿದ್ದಿಲ್ಲ, ಹೌದಿಲ್ರಿ? ಅದಕ್ಕೆ ನಿನ್ನೆ ನಾನು ಅಂದ್ರೆ ದಿನ ಒಂದೊಂದು ಟೈಪ್ ಸ್ವೀಟ್, ಈಗ ಲಕ್ಷ್ಮೀ ದೇವಿಗೆ ದುರ್ಗಾದೇವಿ ಹೆಸರಲ್ಲೇ ದೀಪ ಇಟ್ಟಿರ್ತೀವಿ, ದಿನ ಒಂದು ಸ್ವೀಟ್ ಮಾಡಿ ನೈವೇದ್ಯ ಮಾಡಿರ್ತೀನಿ.
ನಿನ್ನೆ ಏನದ ಬೆಲ್ಲ ಮತ್ತು ಕೊಬ್ಬರಿ ಎರಡೂ ಸ್ವಲ್ಪ ತುಪ್ಪದೊಳಗೆ ಮಿಕ್ಸ್ ಮಾಡಿ ಫಸ್ಟ್ ಒಂಚೂರು ಅನ್ನ, ಬಾಸುಮತಿ ಅಕ್ಕಿದು ಅನ್ನ ಮಾಡಿಡ್ತೀನಿ, ಮಾಡ್ಕೋತೀನಿ. ಆಮೇಲೆ ಏನದ ಸ್ವಲ್ಪ ತುಪ್ಪ ಹಾಕಿ ಅದರೊಳಗೆ ಮನುಕ, ಗೋಡಂಬಿ, ಏಲಕ್ಕಿ ಆಮೇಲೆ ಹಾಕಿದ್ರು ನಡೀತದ. ಒಂದು ಸ್ವಲ್ಪ ಕೊಬ್ಬರಿ, ಹೆರ್ದದ್ದು ಕೊಬ್ಬರಿ ಹೆರ್ಕೊಂಡು ಅದ್ರ ಮೇಲೆ ಏಲಕ್ಕಿ ಹಾಕಿ ಬೆಲ್ಲ ಹಾಕಿ, ನಾನು ಬೆಲ್ಲ ಏನು ಒಡ್ಕೋತ ಕೂಡ್ಲಿಲ್ರಿ, ಮನೆ ಒಳಗೆ ಜೋನಿ ಬೆಲ್ಲ ಅದ, ಅದನ್ನೇ ಹಾಕಿದೆ. ಹಾಕಿ ಅಷ್ಟು ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋದು ಒಂದು 5 ನಿಮಿಷ. ಆಮೇಲೆ ಅನ್ನ ಆಗಿರ್ತದಲ್ಲ, ಇದರೊಳಗೆ ಹಾಕಿ ಮಿಕ್ಸ್ ಮಾಡಿಬಿಡೋದು. ಇದು ಲಕ್ಷ್ಮೀದೇವಿಗೆ, ದುರ್ಗಾದೇವಿಗೆ, ಲಕ್ಷ್ಮೀನಾರಾಯಣರಿಗೆ ಬಹಳ ಪ್ರಿಯವಾದ ಪ್ರಸಾದ ನೋಡ್ರಿ. ಅದಕ್ಕೆ ಇದನ್ನು ಮಾಡಿದ್ದೆ, ಬಹಳ ಟೇಸ್ಟು ಆಗಿರ್ತದೆ. ಇದನ್ನು ಕೂಡ ನೀವು ಒಂದು ದಿವಸ ಇಷ್ಟು 10 ದಿವಸದೊಳಗೆ ಒಂದು ದಿವಸ ನೈವೇದ್ಯ ಮಾಡೋದು ನೋಡ್ರಿ. ಇದು ನೈವೇದ್ಯ ನಿನ್ನೆ ಮಾಡಿದ್ದೆ, ಮತ್ತು ಇವತ್ತಿಂದು ಮತ್ತೆ ಅಪ್ಲೋಡ್ ಮಾಡ್ತೀನಿ. ಇದು ಇಷ್ಟು ನಿನ್ನೆ ವಿಡಿಯೋ. ಆದ್ರೆ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ಅದನ್ನು ಅರ್ಲಿ ಮಾರ್ನಿಂಗ್ 4 ಗಂಟೆಯಿಂದಾನೇ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಒಂದಿಷ್ಟು ನಮ್ಮ ನಿಮ್ಮ ಮಾತು ರಂಗೋಲಿ ಜೊತೆ ಇದ್ದೇ ಇರ್ತಾವ ದಿನನಿತ್ಯ. ಅದಕ್ಕೆ ಈಗ ರಂಗೋಲಿ ಹಾಕೋತ ಮುಂಜಾನೆಯ ಮಾತನ್ನ ಹೇಳೋಣ್ರಿ. ಇನ್ನೊಂದು, ಈಗ ಊರಿಗೆ ಹೋದಾಗ ನಿಮಗೆಲ್ಲ ರಂಗೋಲಿ ಮಿಸ್ ಮಾಡ್ಕೊಂಡೆ ಮಿಸ್ ಮಾಡ್ಕೊಂಡೆ ಅಂತ ಹೇಳಿ ಒಂದಿಷ್ಟು ಕಮೆಂಟ್ಸ್ ಹಾಕ್ತಿದ್ರಿ. ಆದ್ರೆ ಈಗೇನಾಗ್ಬಿಟ್ಟದ, ಡಬಲ್ ಡಬಲ್ ರಂಗೋಲಿ ಆಗ್ಬಿಟ್ಟಾವ್ರಿ. ಆದರೂ ಮನಿ ಮುಂದೆ ಮಾತ್ರ ಸಿಂಪಲ್ ಆದ ರಂಗೋಲಿನೇ ಆಗ್ಲಿಕತ್ತದ. ಯಾಕಂದ್ರ ಮಳಿ ಸತತವಾಗಿ 3 ದಿವಸ ಆತ್ರಿ, ಒಟ್ಟ ಮಳಿ ನಿಂತಿಲ್ರಿ. ಈಗ ನಾ ರಂಗೋಲಿ ಹಾಕ್ಬೇಕಾದ್ರ ಸತೇಕ ಮಳಿ ಸಣ್ಣ ಒಂದು ಸಣ್ಣಗೆ ಅಂದ್ರೆ ರಂಗೋಲಿ ಹೋಗುವಷ್ಟ ಅಲ್ರಿ, ಒಂದು ಜಿಟಿ ಜಿಟಿ ಇದ್ದೇ ಇರ್ತದ್ರಿ. ಅದರ ಸಲುವಾಗಿ ರಂಗೋಲಿ ಸಿಂಪಲ್ ಆಗಿ ಹಾಕ್ಲಿಕತ್ತೀನಿ ನೋಡ್ರಿ. ಇವತ್ತ ನವರಾತ್ರಿಯ ಎರಡನೇ ದಿವಸ, ಬ್ರಹ್ಮಚಾರಿಣಿ ಮಾತೆಯನ್ನು ಆರಾಧಿಸಲ್ಪಡ್ತೀವಿ. ಇವತ್ತ ಜಗಜ್ಜನನಿ ದುರ್ಗೆಯ ನವಶಕ್ತಿಯರಲ್ಲಿ ಎರಡನೇ ಸ್ವರೂಪವು ಬ್ರಹ್ಮಚಾರಿಣಿ ಆಗ್ಯದ. ಇಲ್ಲಿ ಬ್ರಹ್ಮ ಶಬ್ದದ ಅರ್ಥ ತಪಸ್ಸು ಎಂದು. ಬ್ರಹ್ಮಚಾರಿಣಿ ಅರ್ಥಾತ್ ತಪಸ್ಸನ್ನು ಆಚರಿಸುವವಳು. ಪಾರ್ವತಿಯು ಶಿವನನ್ನು ಪಡೆಯಲು ಕಠಿಣ ತಪಸ್ಸನ್ನು ಮಾಡಿದಳು. ಹೀಗಾಗಿಯೇ ತಾಯಿಯ ಈ ರೂಪಕ್ಕೆ ಬ್ರಹ್ಮಚಾರಿಣಿ ಎಂಬ ಹೆಸರು ಬಂತು. ದೇವಿಯ ಸ್ವರೂಪವು ಪೂರ್ಣ ಜ್ಯೋತಿರ್ಮಯ ಹಾಗೂ ಅತ್ಯಂತ ಭವ್ಯವಾಗಿದೆ. ಬಲಗೈಯಲ್ಲಿ ಜಪಮಾಲೆಯನ್ನು ಮತ್ತು ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದುಕೊಂಡಿರ್ತಾಳೆ. ಬ್ರಹ್ಮಚಾರಿಣಿ ದೇವಿಯು ಸಾಕ್ಷಾತ್ ಬ್ರಹ್ಮ ಸ್ವರೂಪ, ಅಂದರೆ ತಪಸ್ಸಿನ ರೂಪ. ಈ ತಾಯಿಯ ಭಗವತಿ ದುರ್ಗಾ ಶಿವಸ್ವರೂಪ, ಗಣೇಶ ಜ್ಞಾನಿ, ನಾರಾಯಣಿ ವಿಷ್ಣುಮಯ ಮತ್ತು ಪೂರ್ಣ ಬ್ರಹ್ಮಸ್ವರೂಪಿಣಿ ಎಂದು ಪ್ರಸಿದ್ಧಿಯನ್ನು ಪಡೆದಿದ್ದಾಳೆ. ಇವಳನ್ನು ಅಪರ್ಣ, ಉಮಾ ಅಂತಾನೂ ಕರೀತಾರೆ. ಇವಳ ಆರಾಧನೆ ಮಾಡುವುದರಿಂದ ತಪಸ್ಸು, ತ್ಯಾಗ, ವೈರಾಗ್ಯ, ಸದಾಚಾರ, ಸಂಯಮಗಳ ವೃದ್ಧಿಯಾಗಿ ಭಕ್ತರಿಗೆ ಸಿದ್ಧಿ, ವಿಜಯ ಪ್ರಾಪ್ತಿಯಾಗ್ತದೆ. ಅದಕ್ಕೆ ಇದನ್ನು ಈ ಎರಡನೇ ದಿನದ ಸಾಧಕರು ಮನಸ್ಸನ್ನು ಸ್ವಾಧಿಷ್ಠಾನದಲ್ಲಿ, ಅಂದ್ರೆ ತಮ್ಮ ಹಿಡಿತದಲ್ಲಿ ಇಟ್ಕೊಂಡು ದೇವರನ್ನ ಪ್ರಾರ್ಥನೆ ಮಾಡಿದ್ರೆ ನಾವು ಏನನ್ನೂ ಸಾಧಿಸಬಹುದು. ಬ್ರಹ್ಮಚಾರಿಣಿ ಅಂದ್ರೆ ಆನಂದ ಮತ್ತು ಶಾಂತ ಶಕ್ತಿಯನ್ನು ಹೊಂದಿರುವ ರೂಪ, ಕಠಿಣತೆಯನ್ನು ಅಭ್ಯಾಸ ಮಾಡುವ ತಾಯಿ. ಮೋಕ್ಷವನ್ನು ಪಡೆಯಲು ಬಯಸಿದರೆ ಅಥವಾ ಕಾರ್ಯಗಳ ವಿಮೋಚನೆಗೆ ಬಯಸಿದರೆ ದೇವಿಯ ಈ ಅವತಾರಕ್ಕೆ ಪೂಜೆ ಸಲ್ಲಿಸಿದರೆ ದೇವಿ ಅನುಗ್ರಹ ಮತ್ತು ಸಮೃದ್ಧಿಯನ್ನು ಕೊಡುತ್ತಾಳೆ. ಈಗೇನದ ವೆಂಕಟರಮಣನ ದೇವಸ್ಥಾನಕ್ಕೆ ಹೋಗಿ ವೆಂಕಟರಮಣನ ದರ್ಶನ ತಗೊಂಡು ರಂಗೋಲಿ, ಸಣ್ಣ ರಂಗೋಲಿ ಸೇವೆ ಮಾಡಿಕೊಂಡು ಬರೋಣಂತ. ನೋಡ್ರಿ, ಮಳೆ ಬಂದರೂ ಕೂಡ ನಮ್ಮ ರಂಗೋಲಿ ಹಂಗೆ ಇರ್ತದ. ಯಾಕಂದ್ರೆ ಅವರು ಮ್ಯಾಲೆ ಚಾಟಿ ಮಾಡ್ಯಾರ್ರಿ, ಅಂದ್ರೆ ನೀರು ಸಿಡಿಯಂಗಿಲ್ಲ ಮಳೆ ಬಂದರೂ ಕೂಡ. ಅದು ಒಂದು ಅನುಕೂಲ ಆಗ್ಯದ, ಖುಷಿ ಆಗ್ತದ. ರಂಗೋಲಿ ಹಾಕಿದ್ದಕ್ಕೂ ಮರುದಿವ್ಸ ತನಕ ಇತ್ತಂದ್ರೆ ಬಹಳಷ್ಟು ಖುಷಿ ಆಗ್ತದ ಅದು. ನೋಡ್ರಿ, ಈಗ ಹೊಸ್ತಲ ರಂಗೋಲಿ ಸೈಡ್ ಜಯ ವಿಜಯ ಹಾಕುದು, 24 ಎಳೆಗಳನ್ನು ಹಾಕಿ. ಒಬ್ಬೊಬ್ಬರಿಗೆ ಅದೊಂದು ಪ್ರಶ್ನೆ ಇರ್ತದ್ರಿ, ಶಂಖಚಕ್ರ ಮತ್ತು ಹೊಸ್ಲಕ್ಕೆ ಹಾಕಂಗಿಲ್ಲಲ್ಲ ಅಂಥೇಳಿ. ನಮ್ಮನೆ ಹೊಸ್ಲೊಳಗೆ ನಾವೆಲ್ಲ ಬಹಳಷ್ಟು ಜನರು ಅಡ್ಡಾಡ್ತಿರ್ತೀವಿ. ಇಲ್ಲಾದ್ರೆ ಆಚಾರ ಒಬ್ಬರ ಹೋಗ್ತಿರ್ತಾರ, ಉಳ್ದವ್ರು ಯಾರು ಗರ್ಭಗುಡಿ ಒಳಗೆ ಪ್ರವೇಶ ಇರಂಗಿಲ್ಲ. ವೆಂಕಟರಮಣನ ದೇವಸ್ಥಾನ ಅನ್ರಿ, ಆಲ್ಮೋಸ್ಟ್ ಎಲ್ಲ ದೇವಸ್ಥಾನದೊಳಗು. ಹಿಂಗಾಗಿ ಇಲ್ಲಿ ಏನದ ಶಂಖಚಕ್ರ ಹಾಕಿದ್ರೆ ಬಹಳ ಒಳ್ಳೇದ್ರಿ. ಜಯ ವಿಜಯ ಮತ್ತು ಶಂಖ ಚಕ್ರ ಇವೆಲ್ಲ ದೇವಸ್ಥಾನಕ್ಕೆ ಬೇಕಾದದ್ದೇ ಇರ್ತಾವಲ್ಲ, ಅಲ್ಲಿ ಹಾಕಿದ್ರೆ ಏನೂ ತಪ್ಪಿಲ್ಲ. ನಿನ್ನೆ ಹಾಡು ಹಾಕಿದ್ದೆ, ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತೀರಿ, ಎಲ್ರಿಗೂ thanks. ಯಾಕಂದ್ರೆ ನನ್ನ ಮಕ್ಕಳು ಏನು ಅವರು ಎಲ್ಲಿಯೂ ಸಂಗೀತಕ್ಕೆ ಹೋದವರೆಲ್ಲ ಏನಲ್ಲ, ಮನೆಯೊಳಗೆ ಹಿಂಗೆ ಹಾಡು ಕಲ್ತವ್ರು. ಆದರೂ ನೀವೆಲ್ಲ ಖುಷಿ ಪಡ್ತೀರಿ, ಅದನ್ನು ನೋಡಿ ನನಗೂ ಖುಷಿ ಆಗ್ತದೆ. ಮತ್ತು ಹೊಸ ಹಾಡುಗಳನ್ನು ಹಾಕ್ರಿ ಅಂತೀರಿ, ಖರೆ ಅದ. ಅದಕ್ಕೆ ಇವತ್ತು ಅವ್ರಿಗೆ ಅದೇ ಅಂದೆ, ಬರೇ ಅವೇ ಹಾಡು ಕೇಳಿ ಕೇಳಿ ನಮ್ಮ ಫ್ಯಾಮ್ಲಿಯರ್ಸಿಗೆ ಎಲ್ಲ ಬಾಹೆರ್ಟ್ ಆಗಿಬಿಟ್ಟಾವ, ಒಂಚೂರು ಬೇರೆ ಹಾಡ ಹಾಡ್ರಿವಾ ಅಂತ ಹೇಳಿದೆ. ಹಿಂಗಾಗಿ ಬೇರೆ ಹಾಡ ಹಾಡ್ಯಾರ್ರಿ. ಇವತ್ತು ಅದೇ ಹಾಡಾನೆ ಅಪ್ಲೋಡ್ ಮಾಡ್ಲಿಕತ್ತೀನಿ, ಕೇಳ್ಕೋತ ರಂಗೋಲಿ ಹಾಕೊಂಡಂತ ಬರ್ರಿ.
ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ತಿಮ್ಮಯ್ಯನ ಪಾದವನು ಕಂಡೆ. ಕನಸು ಕಂಡೇನ ಮನದಲ್ಲಿ ಕಳವಳಗೊಂಡೇನ, ಕನಸು ಕಂಡೇನ ಮನದಲ್ಲಿ ಕಳವಳಗೊಂಡೇನ. ಪೊನ್ನ ಕಡಗವನ್ನಿಟ್ಟು ತಿಮ್ಮಯ್ಯದ ಪೋಲ್ವನಾಮವಿಟ್ಟು, ಪೊನ್ನ ಕಡಗವನ್ನಿಟ್ಟು ತಿಮ್ಮಯ್ಯದ ಪೋಲ್ವನಾಮವಿಟ್ಟು, ಅಂದುಗೆ ಗಲುಗೆನ್ನುತ್ತಾ ಎನ್ನ ಮುಂದೆ ಬಂದು ನಿಂತಿದ್ದನಲ್ಲೇ, ಅಂದೋಗೆ ಗಲುಗೆನ್ನುತ್ತಾ ಎನ್ನ ಮುಂದೆ ಬಂದು ನಿಂತಿದ್ದನಲ್ಲೇ. ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ತಿಮ್ಮಯ್ಯನ ಪಾದವನು ಕಂಡೆ. ಮಕರ ಕುಂಡಲವನ್ನಿಟ್ಟು ತಿಮ್ಮಯ್ಯತ ಕಸ್ತೂರಿ ತಿಲಕವನ್ನಿಟ್ಟು, ಮಕರ ಕುಂಡಲವನ್ನಿಟ್ಟು ತಿಮ್ಮಯ್ಯತ ಕಸ್ತೂರಿ ತಿಲಕವನ್ನಿಟ್ಟು, ಗೆಜ್ಜೆ ಗಲುಗಲುಗೆನ್ನುತ್ತಾ ಸ್ವಾಮಿತ ಬಂದು ನಿಂತಿದ್ದನಲ್ಲೇ, ಗೆಜ್ಜೆ ಗಲುಗಲುಗೆನ್ನುತ್ತಾ ಸ್ವಾಮಿತ ಬಂದು ನಿಂತಿದ್ದನಲ್ಲೇ. ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ತಿಮ್ಮಯ್ಯನ ಪಾದವನು ಕಂಡೆ. ಮುತ್ತಿನ ಪಲ್ಲಕ್ಕಿ ಯತಿಗಳು ಹೊತ್ತು ನಿಂತಿದ್ದರಲ್ಲೇ, ಮುತ್ತಿನ ಪಲ್ಲಕ್ಕಿ ಯತಿಗಳು ಹೊತ್ತು ನಿಂತಿದ್ದರಲ್ಲೇ. ಛತ್ರ ಚಾಮರದಿಂದ ರಂಗಯ್ಯನ ಉತ್ಸವ ಮೂರುತಿಯ, ಛತ್ರ ಚಾಮರದಿಂದ ರಂಗಯ್ಯನ ಉತ್ಸವ ಮೂರುತಿಯ. ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ತಿಮ್ಮಯ್ಯನ ಪಾದವನು ಕಂಡೆ. ತಾಮರ ಕಮಲದಲ್ಲಿ ಕೃಷ್ಣಯ್ಯತ ಬಂದು ನಿಂತಿದ್ದನಲ್ಲೇ, ತಾಮರ ಕಮಲದಲ್ಲಿ ಕೃಷ್ಣಯ್ಯತ ಬಂದು ನಿಂತಿದ್ದನಲ್ಲೇ. ವಾಯು ಬೊಮ್ಮಾದಿಗಳು ರಂಗಯ್ಯನ ಸೇವೆಯ ಮಾಡುತ್ತವೆ, ವಾಯು ಬೊಮ್ಮಾದಿಗಳು ರಂಗಯ್ಯನ ಸೇವೆಯ ಮಾಡುವರೇ. ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ತಿಮ್ಮಯ್ಯನ ಪಾದವನು ಕಂಡೆ.
ನವರತ್ನ ಕೆತ್ತಿಸಿದ ಸ್ವಾಮಿಯನ್ನ ಹೃದಯ ಮಂಟಪದಲ್ಲಿ, ನವರತ್ನ ಕೆತ್ತಿಸಿದ ಸ್ವಾಮಿಯನ್ನ ಹೃದಯ ಮಂಟಪದಲ್ಲಿ, ಸರ್ವಾಭರಣದಿಂದ ಪುರಂದರ ವಿಠಲನ ಕೂಡಿದೆನೆ, ಸರ್ವಾಭರಣದಿಂದ ಪುರಂದರ ವಿಠಲನ ಕೂಡಿದೆನೆ. ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ಕನಸು ಕಂಡೇನ ಮನದಲ್ಲಿ ಕಳವಳಗೊಂಡೇನ, ಕನಸು ಕಂಡೇನ ಮನದಲ್ಲಿ ಕಳವಳಗೊಂಡೇನ. ಏನು ಹೇಳಲಿ ತಂಗಿ ತಿಮ್ಮಯ್ಯನ ಪಾದವನು ಕಂಡೆ, ತಿಮ್ಮಯ್ಯನ ಪಾದವನು ಕಂಡೆ, ತಿಮ್ಮಯ್ಯನ ಪಾದವನು ಕಂಡೆ.
ನೋಡಿದ್ರಲ್ಲ ಇವತ್ತಿನ ಮುಂಜಾನೆಯ ವ್ಲಾಗ್ ಹೆಂಗಿತ್ತು ಅಂತ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.